ನೊಂದವರ ಗುಂಪು ಅದು ಮಜಾ ಮಾಡಿದಾನೆ ತುಕಾಲಿ ಮತ್ತೆ ಸಂತೋರ್, ಸಖತ್ತಾಗಿ ಮಜಾ ನೊಂದವರ ಗುಂಪು ಅಂತ. ನನ್ಗೆ ಅಧ್ಯಕ್ಷನ ಸ್ಥಾನ ಬೇರೆ ಕೊಟ್ಬಿಟ್ಟಿದ್ರೆ, ಏಯ್ ಹೋಗಲೇ ಅಂತ. ನಾನು ಆಮೇಲೆ ತೆಗ್ದಿಟ್ಬಿಟ್ಟು ಬಂದೆ. ಏನಾದ್ರು ಒಂದ್ ಕತೆ ಹೇಳ್ತಿದ್ರೆ ಅವ್ರು ಹಿಂಗ್ ಹೋಗ್ಬಿಡೋರು, ಹೊರ್ತು ಕತೆ ಹೇಳ್ತಾ ಇದೀನಿ, ಹಾ ಕೇಳಿಸ್ಕೊತಾ ಇದೀನಿ ಹೇಳೋ ಅಂತ. ಇಬ್ರು ಒಬ್ರ ಬಗ್ಗೆ ಒಬ್ರು ಯಾರು ಯಾವ್ದಕ್ಕಿಂತ ಬೆಟ್ರು ಹೇಳಿ ಅಂತಂದ್ರು ಅವ್ರೊಬ್ರನ್ನೊಬ್ರು ಬಿಟ್ಕೊಡ್ಲಿಲ್ಲ, ಅದ್ರಲ್ಲಿ ವಾದನೂ ಮಾಡ್ಲಿಲ್ಲ.
ಹ್ಮ್ ಹ್ಮ್
ಹಿಂದೆ ಮಾತಾಡ್ತಾ ಇದ್ದಿದ್ದು ಧೈರ್ಯವಾಗಿ ಹೇಳ್ಕಂತ ಇದ್ದ ತುಕಾಲಿ, ಏ ನಾನು ಮಾತಾಡ್ಬೇಕು ಗುರು, ಬಿಗ್ ಬಾಸ್ ಮನೇಲಿ ಮಾತಾಡ್ತೀನಿ, ಅದ್ರಲ್ಲಿ ಏನಿದೆ, ನೀವ್ ಯಾರು ಹೇಳ್ಕೊಳ್ಳಲ್ಲ, ನಾನು ಹೇಳ್ಕತೀನಿ ಅಂತ ಹೇಳ್ತಾ ಇದ್ದ ತುಕಾಲಿ.
ಹ್ಮ್ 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 ಅಂಡ್ ಸ್ಟಾರ್ಟಿಂಗ್ ತುಂಬಾ ಒಂದು ಒಳ್ಳೆ ಬಾಂಡಿಂಗ್ ಅಲ್ಲಿ ಇದ್ರಿ, ಆಮೇಲೆ ಹೋಗ್ತಾ ಹೋಗ್ತಾ ನೊಂದವರ ಗುಂಪಲ್ಲಿ ಸೇರ್ಕೊಂಡ್ಬಿಟ್ರಲ್ಲ ಕಾರ್ತಿಕ್ ಅಂತ. ಹೌದಾ? ಕಾರ್ತಿಕ್ ಹೋದ್ರ ನೊಂದವರ ಗುಂಪಲ್ಲಿ? ಇಲ್ಲ ಅವಾಗ ಅವಾಗ ಮಾತ್ರ ಹೋಗಿ ಪ್ರೆಸೆಂಟ್ ಆಗಿ ಬರ್ತಿದ್ರ ಅಂತ?
ಇಲ್ಲ ಅವಾಗ ಅವಾಗ ಹೋಗ ಅಂದ ಹೋಗ್ಬಿಟ್ಟು ತುಕಾಲಿಗೆ ನಾನು ಇದ್ದೀನಿ ಅಂತ.
ಇದೀನಿ ಪ್ರೆಸೆಂಟ್ ಹಾಕೋದು ಅಂತ ಬೀನ್ ಬ್ಯಾಗ್ಗಳ ಜೊತೆ.
ಏನ್ ನೊಂದವರ ಗುಂಪು ಅದು ಮಜಾ ಮಾಡಿದಾನೆ ತುಕಾಲಿ ಮತ್ತೆ ಸಂತೋರ್, ಸಖತ್ತಾಗಿ ಮಜಾ ನೊಂದವರ ಗುಂಪು ಅಂತ. ನನ್ಗೆ ಅಧ್ಯಕ್ಷನ ಸ್ಥಾನ ಬೇರೆ ಕೊಟ್ಬಿಟ್ಟಿದ್ರೆ, ಏಯ್ ಹೋಗಲೇ ಅಂತ. ನಾನು ಆಮೇಲೆ ತೆಗ್ದಿಟ್ಬಿಟ್ಟು ಬಂದೆ. ಚೆನ್ನಾಗಿ, it was all for fun ಅಲ್ವಾ?
correct Correct correct.
So okay, ಅದಕ್ಕೇನಂತೆ ನೊಂದವರ ಗುಂಪಲ್ಲೂ ಅವ್ರಿಗೂ ಒಂದು ಅಧ್ಯಕ್ಷನ ಸ್ಥಾನ ಕೊಟ್ಟಿದ್ದಾರೆ, ಇರ್ಲಿ ಬಿಡಿ ಪರವಾಗಿಲ್ಲ ಅಂತ, ದೊಡ್ಡ ಸ್ಥಾನ.
ದೊಡ್ಡ ಸ್ಥಾನ. ಎಸ್. ಅಂಡ್ ತುಕಾಲಿ ಸಂತು ಮತ್ತೆ ವರ್ತೂರ್ ಸಂತೋಷ್ ಬಗ್ಗೆ ಮಾತಾಡ್ಲೇಬೇಕು. ಎಲ್ಲೋ ಈ ಮನೆ ಯಾರ್ಯಾರೆಲ್ಲ ಕಂಟೆಸ್ಟೆಂಟ್ ಇದ್ದಾರೆ ಅವ್ರ ಬಗ್ಗೆ ಪ್ರತಿಯೊಂದು ಕೂಡ ಮಾತನಾಡಿದ್ದಾರೆ. ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಕಾಮಿಕ್ ವೇನಲ್ಲಿ ಆಗಿರ್ಬೋದು. ಅದು ಎಲ್ಲೋ ಒಂದಷ್ಟು ಜನಕ್ಕೆ ಹೆಂಗ್ ಇರಿಟೇಟ್ ಆಗ್ತಾ ಇತ್ತಾ ಇಲ್ಲ ಖುಷಿ ಆಗ್ತಾ ಇತ್ತಾ ಹೆಂಗೆ? ಈಗ ನೀವು ಮಧ್ಯ ಆ ಗುಂಪಲ್ಲಿ ಸೇರ್ಕೊಂಡಾಗ ನೀವು ಒಂದಷ್ಟು ಕೇಳಿಸ್ಕೊಂಡಿರ್ತೀರ ಯಾರ್ಯಾರ ಬಗ್ಗೆ ಏನೇನೆಲ್ಲ ಮಾತಾಡ್ತಾ ಇದ್ದಾರೆ.
ಮಜಾ ಮಾಡ್ತಾ ಇದ್ದೆ ನಾನು ಅವ್ರಿಬ್ರು ಮಾತನ್ನ ಕೇಳಿಸ್ಕೊಂಡ್ರೆ.
ಹ್ಮ್
ಒಂದ ವರ್ತೂರವ್ರು ಮಾತಾಡ್ತಾ ಇದ್ರು, ಸಕ್ಕತ್ತಾಗಿ ಮಾತಾಡ್ತಾ ಇದ್ರು.
ಹ್ಮ್
ತುಕಾಲಿ ಮಾತಾಡುವಾಗ ಅವ್ರು ಹಿಂಗ್ ತುಕುಡ್ಸೋ ಕೂತಿರೋರು.
ಹ್ಮ್
ತುಕಾಲಿ ಅಣ್ಣ ಹೇಳ್ತಾ ಇದೀನಿ ಕೇಳೋಣ, ಹಿಂಗ್ ಕೇಳ್ತಾ ಇದೀನಿ ಹೇಳೋಣ. ನಾನು ಆಕ್ಚುಲಿ ಅವ್ರಿಗೆ ಕಾರ್ತಿಕ್ ಯಾವ್ದಾರ ಒಂದ್ ಕತೆ ಹೇಳು ಅಂತ ಅನ್ನೋರು ಹೊರ್ತು ನನ್ಗೆ.
ಹ್ಮ್ ಹ್ಮ್
ನಾನು ಹೊರ್ತುಗೆ ಏನೋ ಏನಾದ್ರು ಒಂದ್ ಕತೆ ಹೇಳ್ತಿದ್ರೆ ಅವ್ರು ಹಿಂಗ್ ಹೋಗ್ಬಿಡೋರು. ಹೊರ್ತು ಕತೆ ಹೇಳ್ತಾ ಇದೀನಿ, ಹಾ ಕೇಳಿಸ್ಕೊತಾ ಇದೀನಿ ಹೇಳೋ ಅಂತ. ರಿಯಲಿ ನೈಸ್ ಮ್ಯಾನ್ ಯಾರ್, ಸಖತ್ ಜೆಂಟಲ್ಮನ್, ಮಜಾ ಆಯ್ತು.
ಹ್ಮ್. ಅವರಿಬ್ರು ಫ್ರೆಂಡ್ಶಿಪ್ ಹೆಂಗ ಅನ್ನಿಸ್ತು ನಿಮ್ಗೆ? ಫಸ್ಟ್ ಇಂದಾನು ಹಿಡಿದು ಲಾಸ್ಟ್ ತುಕಾಲಿ ಆಚೆ ಹೋಗೋವರೆಗೂ ಆ ಫ್ರೆಂಡ್ಶಿಪ್ ಹೆಂಗ ಅನ್ನಿಸ್ತು ನಿಮ್ಗೆ?
ಬಿಟ್ಕೊಟ್ಟಿಲ್ಲ ನೋಡಿ ಒಬ್ರನ್ನೊಬ್ರು ಎಲ್ಲುವೆ.
ಕರೆಕ್ಟ್. ಹಾ.
ಇಬ್ರು ಒಬ್ರ ಬಗ್ಗೆ ಒಬ್ರು ಯಾರು ಯಾವ್ದಕ್ಕಿಂತ ಬೆಟ್ರು ಹೇಳಿ ಅಂತಂದ್ರು ಅವ್ರೊಬ್ರನ್ನೊಬ್ರು ಬಿಟ್ಕೊಡ್ಲಿಲ್ಲ, ಅದ್ರಲ್ಲಿ ವಾದನೂ ಮಾಡ್ಲಿಲ್ಲ.
ಹ್ಮ್ ಹ್ಮ್
That is what friendship is, friendship demands.
Hmm hmm hmm
ನಾನು ಒಂಟಿಯಾಗಿ ಆಡಬೇಕು, ನಾನು ಇಂಡಿವಿಜುವಲ್ ಗೇಮ್ ಪ್ರೂವ್ ಮಾಡಬೇಕು ಅಂತ ನಾನು ಒಂಟಿಯಾಗಿ ಆಡಿದೆ.
ಹ್ಮ್
ಅವರು ಇಲ್ಲ ನಾವು ಜಂಟಿಯಾಗಿ ಆಡ್ತೀವಿ ಅಂತ ಅವ್ರು ಆಡಿದ್ರು. So they proved their game, their friendship. ಅದು ನಾನು ತುಂಬ ರೆಸ್ಪೆಕ್ಟ್ ಮಾಡ್ತೀನಿ ತುಕಾಲಿ ಮತ್ತು ವರ್ತು ಅವ್ರಿಗೆ.
ಹ್ಮ್
ಆ್ಯಂಡ್ ಹಿಂದೆ ಮಾತಾಡ್ತಾ ಇದ್ದಿದ್ದು ಆ್ಯಂಡ್ ಧೈರ್ಯವಾಗಿ ಹೇಳ್ಕಂತ ಇದ್ದ ತುಕಾಲಿ, ಏ ನಾನು ಮಾತಾಡಬೇಕು ಗುರು, ಬಿಗ್ ಬಾಸ್ ಮನೇಲಿ ಮಾತಾಡ್ತೀನಿ, ಅದರಲ್ಲಿ ಏನಿದೆ, ನೀವು ಯಾರು ಹೇಳ್ಕೊಳ್ಳಲ್ಲ, ನಾನು ಹೇಳ್ಕತೀನಿ ಅಂತ ಹೇಳ್ತಾ ಇದ್ದ ತುಕಾಲಿ.
ಹ್ಮ್ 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 ಹ್ಮ್
ಆ್ಯಂಡ್ ಅದೇ ತಾನೇ ಅವ್ನ ಕ್ಯಾರೆಕ್ಟರ್ ಏನು ಅದನ್ನ ನಾನು ತೋರ್ಸ್ಕೊಂತ ಇದ್ದೇನೆ.
ಹ್ಮ್
ಗುರು, ನಾನು ಮಾತಾಡ್ತೀನಿ, ನಾನು ಇರೋದೇ ಮಾತಾಡೋದಕ್ಕೆ, ಇಲ್ಲ ಅಂತ ನಾನು ಸುಮ್ಮನೆ ಕೂತ್ಕೊಳಕ್ ಬಂದಿದ್ದೇನೆ ಬಿಗ್ ಬಾಸ್ಗೆ.
ಹ್ಮ್ ಹ್ಮ್ ಅಷ್ಟೇ.
ಮಾತಾಡ್ದ, ಅವ್ನು ಧೈರ್ಯವಾಗಿ ಹೇಳ್ಕೊಂಡ ಅಷ್ಟೇ.
ಹ್ಮ್ ಹ್ಮ್ ಅಂಡ್ ಪ್ರತಾಪ್, ನೀವು ಹೇಳ್ತಾ ಇದ್ರಿ he deserve for second place ಅಂತ ಹೇಳ್ತಾ ಇದ್ರಿ. ಬಟ್ ಸ್ಟಾರ್ಟಿಂಗ್ ಡೇಸ್ಗಳಲ್ಲಿ ನೋಡ್ತಾ ಇರ್ಬೇಕಾದ್ರೆ ತುಂಬಾ ಡೌನ್ ಆಗಿದ್ರು ಪ್ರತಾಪ್. ಆಮೇಲೆ ವೀಕೆಂಡ್ ಅಲ್ಲಿ ಮತ್ತೆ ಸ್ವಲ್ಪ ಎದೊಳ್ತಾರೆ, ಮತ್ತೆ ಡೌನ್ ಆಗ್ತಾರೆ.
ಹ್ಮ್
ಹಾಗಿದ್ದಾಗ ಎಲ್ಲೋ ಒಂದಷ್ಟು ಮನೆ ಅವ್ರು ಹೇಳ್ತಾ ಇದ್ರು, ನಾವುಗಳೇ ಅವ್ರ ಬಗ್ಗೆ ಮಾತಾಡಿ ಪ್ರತಾಪ್ನ ಹೀರೋ ಮಾಡ್ತಾ ಇದೀವಿ ಅಂತ.
ಹ್ಮ್
ಅದು ಹೌದಾ? ಮಾತಾಡಿ ಮಾತಾಡಿ ಅವ್ರ ಹೀರೋ ಇಲ್ಲಿವರೆಗೆ ಬರೋಕ್ಕೆ ಕಾರಣ ಬೇರೆ ಕಂಟೆಸ್ಟೆಂಟ್ಗಳೇ ಆದ್ರ, ಇಲ್ಲ ಇಂಡಿವಿಜುವಲ್ ಆಗಿ ಬಂದ್ರು ಅಂತ ಅನ್ಸುತ್ತೆ?
ಇಲ್ಲ, ಅವ್ನು ಇಂಡಿವಿಜುವಲ್ ಆಗಿ ಆಡ್ದ, ಇಂಡಿವಿಜುವಲ್ ಆಗಿ ಒಪಿನಿಯನ್ಸ್ ಕೊಡ್ತಾ ಇದ್ದ.
ಹ್ಮ್
ಯಾರ ಒಪಿನಿಯನ್ಸ್ ಮೇಲೂ ಅವನ ಮಾತಲ್ಲಿ ಗೊತ್ತಾಗ್ತಿತ್ತು, ಅವ್ನು ಯಾರ ಒಪಿನಿಯನ್ ಮೇಲೂ ಡಿಪೆಂಡ್, ಅಂದ್ರೆ ಯಾರ ಮೇಲೂ ಡಿಪೆಂಡ್ ಆಗಿ ಯಾರೋ ಹೇಳ್ತಿರೋದು ಮೂಲಕ, ಯಾರ್ದೋ ಮೂಲಕ ಯಾರ್ದೋ ಉತ್ತರ ಇವನ್ ಹೇಳ್ತಿರ್ಲಿಲ್ಲ ಅಂತ ಗೊತ್ತಾಗ್ತಿತ್ತು. ಅವ್ನ ಇಂಡಿವಿಜುವಾಲಿಟಿ ಕಾಣಿಸ್ತಾ ಇತ್ತು ಫಸ್ಟಿಂದಾನು ಕೊನೆವರೆಗೂ.
ಹ್ಮ್ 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 ಹ್ಮ್
ಬಟ್ ಅವ್ನು ಇಂಪ್ರೂವ್ ಆಗಿದ್ದಾನೆ ಅವ್ನ ಕ್ಯಾರೆಕ್ಟರ್ನಲ್ಲಿ. ತುಂಬಾ ಸಪ್ರೆಸ್ ಆಗಿರ್ತಿದ್ದ, ತುಂಬಾ ಓಪನ್ ಆಗಿ ಮಾತಾಡೋಕೆ ಶುರು ಮಾಡ್ದ.
ಹ್ಮ್ ಹ್ಮ್ ಹ್ಮ್
So he changed himself, he evolved himself.
hmm hmm Hmm
So ಒಳ್ಳೆ ಬೆಳವಣಿಗೆ ಒಂದು.
ಹ್ಮ್ ಹ್ಮ್ ಸೊ ಹೊರಗಡೆ ನೋಡಿದಾಗ ನೀವು ಒಂದಷ್ಟು, ನೀವು ಅವಾಗಲೇ ಕೇಳಿದಾಗ ಒಂದಷ್ಟು ಕಮೆಂಟ್ಗಳು ಕೇಳಿರ್ತೀರಾ, ನೋಡಿರ್ತೀರಾ ವಿಡಿಯೋಸ್ಗಳೆಲ್ಲ. ಸೊ ಒಳಗಡೆ ಬಂದಾಗ ಅದೇ ಪ್ರತಾಪ್ ಅಂತ ಅನ್ನಿಸ್ತಾ ಇಲ್ಲ, ಏನೋ ಒಂದು ಚೇಂಜ್ ಆಗ್ತಾ ಇದೆ, ಇಲ್ಲ ಮುಂದೆ ಏನೋ ಒಂದು ಫ್ಯೂಚರ್ ಇದೆ ಅಂತ ಅನ್ನಿಸ್ತಾ?
ಡೆಫಿನೆಟ್ಲಿ ಚೇಂಜ್ ಆಗುತ್ತೆ ಸರ್. ಎಲ್ಲರೂ ಸಿ, ಯಾರು ಕೆಟ್ಟವರಾಗಿರಲ್ಲ. ಆಯಾ ಸಿಚುವೇಶನ್ಗೆ ಆ ಸಿಚುವೇಶನ್ ಹಂಗೆ ಮಾಡಾಕ್ ಬಿಡುತ್ತೆ. ಬಡವ್ರ ಮನೆಯಿಂದ ಬಂದಿರೋ ಹುಡುಗ, ರೈತರ ಮಗ, ಕಷ್ಟಪಟ್ಟು ಬಂದಿದ್ದಾನೆ ಸರ್. ತಪ್ಪುಗಳಾಗಿದೆ, ತಪ್ಪುಗಳಿಗೆ ಅವನು ಕ್ಷಮೆ ಕೇಳಿದ್ದಾನೆ. ಸೊ ಜನ ಅವನನ್ನು ಕ್ಷಮಿಸಿದ್ದಾರೆ. ಅವನಿಗೆ ಸಿಕ್ಕಿರೋ ಸ್ಥಾನ ಅದನ್ನ ಉಳಿಸ್ಕೊಂಡು ಹೋಗೋದು ತುಂಬಾ ಇಂಪಾರ್ಟೆಂಟ್. ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ಜನ ಮತ್ತೆ ನಂಬಿದ್ದಾರೆ. ಮುಂಚೆ ನಂಬಿದ್ರು, ಮತ್ತೆ ಈಗಲೂ ನಂಬಿದ್ದಾರೆ. ಆ ಒಂದು ಕೊಟ್ಟಿರೋ ಜವಾಬ್ದಾರಿನ ಕೇರ್ಫುಲ್ ಆಗಿ ನಿಭಾಯಿಸ್ಕೊಂಡು ಹೋಗ್ಬೇಕು.
ಎಸ್ ಎಸ್ ಅಂಡ್ ಇನ್ನ ನೀವು ಒಂದಷ್ಟು ಪರ್ಸನಲ್ ಮ್ಯಾಟರ್ಗಳು ಕೂಡ ಮಾತಾಡ್ತೀರಾ ಮನೆಯಲ್ಲಿ. ಸೊ ತಂಗಿ, ಅಮ್ಮ ಅವ್ರನ್ನ ಬಿಟ್ಬಿಟ್ಟು ಬಂದಿದ್ದೀನಿ, ಸೊ ಹೊರಗಡೆ, ಸೊ ಒಂದು ಈವೆಂಟ್ ಬೇರೆ ನಡಿಬೇಕಾಗಿತ್ತು, ಆ ಟೈಮಲ್ಲಿ ನಾನು ಇಲ್ಲ, ಸಡನ್ ಆಗಿ ಬಂದಿದ್ದ ಆಫರ್ ಒಪ್ಕೊಂಡು ಬಂದಿದ್ದೀನಿ. ಅವಾಗ ಅವಾಗ ನೆನೆಸ್ಕೊಳ್ತಾ ಇದ್ರಿ ಅಂಡ್ ಅಳಿನ ಮುಖ ನೋಡ್ಬೇಕು ಅಂತ ಅನ್ಕೊಳ್ತಾ ಇದ್ರಿ.
ಹೋಗ್ಬೇಕು ಇವಾಗ, ಇನ್ನೂ ಹೋಗಕ್ಕಾಗಿಲ್ಲ, ಊರಲ್ಲಿದ್ದಾರೆ.
ಇನ್ನ ನೋಡಿಲ್ವಾ ನೀವು? ಅವತ್ ನೋಡಿದ್ದೆ ಬಿಗ್ ಬಾಸ್ ಮನೇಲೆ ಟಿವಿಲಿ.
ಬಿಗ್ ಬಾಸ್ ಮನೇಲಿ ಟಿವಿಲಿ ನೋಡಿದ್ದು, ನಿನ್ನೆ ಫೋಟೋ ಕಳಿಸಿದ್ಲು, ನೋಡಿದೆ, ಸಖತ್ ಮುದ್ದಾಗಿದ್ದೇನೆ. ಹೋಗ್ಬೇಕು ನಾಳೆ ಬೆಳಗ್ಗೆ ಹೋಗ್ತಾ ಇದೀನಿ. ನಾಳೆ ಬೆಳಗ್ಗೆ ಮೈಸೂರಿಗೆ ಹೋಗಿ.
ಓಕೆ, ಎಷ್ಟು ಮಿಸ್ ಮಾಡ್ಕೊಂಡ್ರಿ ಫ್ಯಾಮಿಲಿ ನಮ್ಮ ಮನೇಲಿ?
ತುಂಬಾ ಮಿಸ್ ಮಾಡ್ಕೊಂಡೆ ಸರ್. ನಾನು ಯಾವತ್ತೂ ಕೆಲಸ ಮಾಡ್ತಿದ್ದೆ, ಎಲ್ಲ ಔಟ್ಡೋರ್ ಶೂಟಿಂಗ್ ಎಲ್ಲ ಇದ್ರಾಗ ಹೋಗ್ತಾ ಇದ್ದೆ. ಬೇರೆ ಸ್ಟೇಟ್ಗೆ ಹೋದಾಗ ಶೂಟಿಂಗ್ ಹೋಗಿದ್ದೆ. ಬಟ್ ಫೋನಲ್ಲಿ ರೆಗ್ಯುಲರ್ ಆಗಿ ಟಚಲ್ಲಿ ಇರ್ತಾ ಇದ್ದೆ, ಮಾತಾಡ್ತಿದ್ದಾಗ ಏನೋ ಸಮಾಧಾನ ಇದೆ ಏನೋ ಇರ್ತಿತ್ತು. ಬಟ್ ಅಲ್ಲಿ ಒಳಗಡೆ ಹೋದಾಗ ಯಾವಾಗಲೂ ಯಾವ ವಿಚಾರನೂ ಹೊರಗಡೆ ವಿಚಾರ ಬರಲ್ಲ ನಮಗೆ.
ಹ್ಮ್
ಸೊ ಮಿಸ್ ಡೆಫಿನೆಟ್ಲಿ ಆಗ್ತಿತ್ತು. ಯಾಕಂತಂದ್ರೆ ಅಷ್ಟು ಒಂದು ವಾತಾವರಣ ಏನಿರುತ್ತೆ, 17 ಜನ ಏನಿರುತ್ತೆ, ಡಿಫ್ರೆಂಟ್ ಪರ್ಸನಾಲಿಟೀಸ್, ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ಏನೇನು ಇರ್ತಾರೆ, ಎಲ್ಲರೂ ನಡುವೆ ಇದ್ದಾಗ ಒಂದಷ್ಟು ವಿಚಾರಗಳು ಹೊರಗಡೆಯಿಂದ ನಾವು ಮಿಸ್ ಮಾಡ್ಕೊಂತೀವಿ.
ಹ್ಮ್ ಹ್ಮ್
When we feel lonely, ಮನೆ ಎಲ್ಲ ನೆನಪಾಗಕ್ಕೆ ಶುರು ಆಗುತ್ತೆ.
ಹ್ಮ್ ಹ್ಮ್
ಸೊ ನೆನಪಾಗ್ತಿತ್ತು, ಮಿಸ್ ಮಾಡ್ಕೊಂತಾ ಇದ್ದೆ, ಅದನ್ನ ಹೇಳ್ದೆ ಕೂಡ.
ಹ್ಮ್.